ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಒಂದು ಅನ್ಕೊಂಡಿದ್ದೇನೆ, ಅದೇನಪ್ಪಾ ಅಂತಂದ್ರೆ ಈಗೇನು bigboss eleven start ಆಗಿದೆಯೋ ಅದು ಕೊನೆಯವರೆಗೆ, ಅಂದ್ರೆ ಏನದು ಇನ್ನೊಂದು ಎರಡು ಮೂರು ತಿಂಗಳು ನಡೆಯುತ್ತೋ ಅಲ್ಲಿವರೆಗೂ ಕೂಡ ಕೆಲವೊಂದು ವಿಡಿಯೋಗಳನ್ನ, ಬಿಗ್ ಬಾಸ್ ವಿಡಿಯೋಗಳನ್ನ ಏನೇನ್ ನಡೆಯುತ್ತೆ ಬಿಗ್ ಬಾಸ್ ಅಲ್ಲಿ ಅವತ್ತಿಂದ ಆಗಾಗ್ಲೇ ನೋಡ್ಕೊಂಡು ನಾನು ವಿಡಿಯೋಗಳನ್ನ ಮಾಡ್ತೀನಿ. ಸ್ವಲ್ಪ ಡಿ ಬಾಸ್ ಅಭಿಮಾನಿಗಳಿಗೆ ಮತ್ತೆ ಬೇರೆಯವ್ರಿಗೆ ಸ್ವಲ್ಪ ಟಾರ್ಚರ್ ಅನ್ನಿಸ್ಬೋದು, ಆದ್ರೆ ಬಿಗ್ ಬಾಸ್ ಅಭಿಮಾನಿಗಳಿಗೆ, ಬಿಗ್ ಬಾಸ್ ನೋಡ್ತಕ್ಕಂಥವ್ರಿಗೆ ಇದು ಒಂದು ಪ್ರೀತಿಯ ವಿಡಿಯೋ ಆಗಿರುತ್ತೆ. ಎಸ್, ಆಕ್ಚುಲಿ ಇವಾಗ ನಾನು ಹೇಳ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತ ಅಂದ್ರೆ, ಇವತ್ತು ನಾನು ಆಕ್ಚುಲಿ ಪ್ರೋಗ್ರಾಮ್ ನೋಡಿದೆ, ಅದ್ರ ಮೇಲೆ ಹೇಳ್ಬಿಡ್ತೇನೆ. ಯಾಕೆಂದ್ರೆ ನೋಡಿ, ಬಿಗ್ ಬಾಸ್ ಅಲ್ಲಿ ಆಕ್ಚುಲಿ ನಾವು ಎಲ್ರೂ ಕೂಡ ನೋಡ್ತಕ್ಕಂಥದ್ದು ನಮ್ಮ ನಮ್ಮ ಕ್ಯಾರೆಕ್ಟರ್ ಅನ್ನ, ನಮ್ಗೆ ನಾವ್ ಯಾವ ರೀತಿ ಇದ್ದೀವೋ ಅದೇ ರೀತಿ ಇರ್ತಕ್ಕಂಥ ಒಂದು ಕ್ಯಾರೆಕ್ಟರ್ ಅನ್ನ ಆಯ್ಕೆ ಮಾಡ್ಕೊಂಡು, ಆ ಇವ್ರು ಕರೆಕ್ಟು, ಇವ್ರು ಕರೆಕ್ಟ್ ಇಲ್ಲ, ಈ ಕರೆಕ್ಟ್, ಈ ಕ್ಯಾರೆಕ್ಟರ್ ಸರಿ ಇಲ್ಲ, ಈ ವ್ಯಕ್ತಿತ್ವ ಸರಿ ಇದೆ, ಇದೆಲ್ಲವನ್ನು ಕೂಡ ನಾವು ತಾಳೆಯನ್ನ ಮಾಡ್ತಾ ಹೊರಡ್ತೇವೆ. ಎಸ್, ಇವತ್ತು ಕೂಡ ಬಿಗ್ ಬಾಸ್ ಅಲ್ಲಿ ನೀವು ನೋಡಿದ್ರಿ. ಎಸ್, ಏನಪ್ಪಾ ನೋಡಿದ್ರಿ ಅಂದ್ರೆ, ಬಿಗ್ ಬಾಸ್ ಅಲ್ಲಿ ಆಕ್ಚುಲಿ ಇವತ್ತು ಮೊದಲನೆಯ ದಿನ ನೀವೆಲ್ರೂ ಕೂಡ ನೋಡಿದ ಹಾಗೆ ಆ ಫಸ್ಟ್ ಎಲ್ಲ ಏನೇನೋ ಬಂತು ಅದೆಲ್ಲ ಬಿಡಿ, ಆದ್ರೆ ಮೇಯ್ನು ಏನ್ ಬಂತು ಅಂತಂದ್ರೆ, ಆ ಸ್ವರ್ಗದ ನಿವಾಸಿಗಳಿಗೆ ಏನು ಈ ನರಕದ ಮನೆ ಇದೆಯೋ ಅಲ್ಲಿಂದ ಇಬ್ಬರನ್ನ ತೆಗೆದುಕೊಂಡು ಬಂದು ಕೆಲಸಗಳನ್ನ ಮಾಡಿಸ್ಬೇಕು. ಬಾತ್ರೂಮ್ ತೊಳೆಯೋದಾಗಿರ್ಬಹುದು, ಮನೆಯನ್ನು ಸ್ವಚ್ಛ ಮಾಡೋದಾಗಿರ್ಬಹುದು, ಈ ರೀತಿ ಎಲ್ಲ ಕೆಲಸವನ್ನು ಕೂಡ ಮಾಡಿಸ್ಬೇಕು ಅಂತ ಇಬ್ಬರನ್ನ ಆಯ್ಕೆ ಮಾಡ್ಬೇಕಾಗತ್ತೆ ಸ್ವರ್ಗದ ನಿವಾಸಿಗಳು. ಅವಾಗ ಯಾರನ್ನ ಆಯ್ಕೆ ಮಾಡ್ತಾರೆ ಅಂದ್ರೆ ಚೈತ್ರಾ ಕುಂದಾಪುರ ಅವರನ್ನ ಆಯ್ಕೆ ಮಾಡ್ತಾರೆ. ಚೈತ್ರಾ ಕುಂದಾಪುರ ಅವರು ನಿಮ್ಗೆಲ್ರೂ ಕೂಡ ಗೊತ್ತಿದೆ, ದೊಡ್ಡ ಹೋರಾಟಗಾರ್ತಿ, ಹಿಂದೂ ಹುಲಿ ಅಂತಲೇ ಹೇಳ್ಬೋದು ಇವರನ್ನ ನಾವು. ಅವರನ್ನ ಆಯ್ಕೆ ಮಾಡ್ತಾರೆ, ನೀವು ಬಂದು ಸ್ವರ್ಗದಲ್ಲಿ ಕ್ಲೀನ್ ಮಾಡ್ಬೇಕು ಅಂತ. ಇನ್ನೊಬ್ರು ನಮ್ಮ ಗೋಲ್ಡ್ ಹಾಕೊಂಡಿರ್ತಾರೆ ನೋಡಿ, ಆ ಸುರೇಶ್ ಅವರು, ಅವರನ್ನ ಆಯ್ಕೆ ಮಾಡ್ತಾರೆ. ಆಕ್ಚುಲಿ ಈ gold suresh ಅವ್ರ ಬಗ್ಗೆ ಈ ಸ್ವರ್ಗದ ನಿವಾಸಿಗಳಲ್ಲಿ ಏನೋ ದೊಡ್ಡ ಮಟ್ಟದ ಕಲ್ಪನೆ ಇದೆ ಅಂತ ನನಗೆ ಅನ್ನಿಸ್ತು ಈ ಒಂದು ಪ್ರೋಗ್ರಾಮ್ ನಡಿಬೇಕಾದ್ರೆ. ಏನೋ ಅವ್ರಿಗೆ ಏನು ಜಾಸ್ತಿ ಕೆಲಸಗಳನ್ನ ಹೇಳ್ತಿರ್ಲಿಲ್ಲ, ಅವ್ರ ಏನಾದ್ರು ಗುಡಿಸ್ಬಿಟ್ರೆ, ಅವ್ರ ಏನಾದ್ರು ಕ್ಲೀನ್ ಮಾಡ್ಬಿಟ್ರೆ ಅಯ್ಯೋ ಅಯ್ಯೋ ಸರ್ ನೀವು ಮಾಡ್ತೀರಾ ಅಂತ ಅನ್ನುವಂತ ಒಂದು ಭ್ರಮೆಯಲ್ಲಿ ಇದ್ರು ಸ್ವರ್ಗದ ನಿವಾಸಿಗಳು. ಯಾಕೆಂದ್ರೆ ಈ gold suresh ಅವರು ಬರ್ಬೇಕಾದ್ರೆ ಎಂಟು ಜನ ಬಾಡಿಗಳನ್ನ ಬಾಡಿಗಾರ್ಡ್ಗಳನ್ನ ಕರ್ಕೊಂಡ್ ಬಂದಿದ್ರಂತೆ ಬಿಗ್ ಬಾಸ್ಗೆ ಬರೋಕ್ಕಿಂತ ಮೊದ್ಲೇನೆ. ಅದಕ್ಕೆ ಈ gold suresh ಅವ್ರ ಮೇಲೆ ಜಾಸ್ತಿ ಪ್ರೀತಿ, ಇವ್ರ ಹತ್ರ ಏನೋ ಇದೆ, ಇವ್ರನ್ನ ನಾವು ಕೆಲಸ ಮಾಡಿಸ್ತಾ ಇದೀವಲ್ಲ ಅಂತ ಒಂದು ಆ ಭ್ರಮೆಲಿ ಸ್ವರ್ಗದ ನಿವಾಸಿಗಳು ಇದ್ದಂಗೆ ಕಾಣಿಸ್ತು. ಅದೇ ರೀತಿ ಆಡ್ತಾನೂ ಕೂಡ ಇದ್ರು, ಸಾರ್ ನಿಮ್ಮ ಹತ್ರ ನಾವು ಕೆಲಸ ಮಾಡಿಸ್ಬಿಟ್ವೇನೋ ಹಾಗೆ ಹೀಗೆ ಅಂತ ಸಿಕ್ಕಾಪಟ್ಟೆ ಅನುಕಂಪದ ಮಾತುಗಳನ್ನ ಹೇಳ್ತಾ ಇದ್ರು. ಆದ್ರೆ ಅದೇ ಚೈತ್ರಾ ಕುಂದಾಪುರ ಅವರು ಏನಿದ್ದಾರೆ, ಇವರ ಮೇಲೆ ಮಾತ್ರ ಎಲ್ರೂ ಮುಗಿ ಬೀಳ್ತಾ ಇದ್ರು. ಚೈತ್ರಾ ಕುಂದಾಪುರ ಅವರು ಅವರು ಒಂದು ಕೇಸಲ್ಲಿ ನಿಮ್ಗೆಲ್ರೂ ಕೂಡ ಗೊತ್ತಿದೆ, ಸಿಗಾಕೊಂಡಿದ್ರು. ಐದು ಕೋಟಿ ಆಫರಿಗೆ ನಾನು ಬಿಜೆಪಿಲಿ ಟಿಕೆಟ್ ಕೊಡಿಸ್ತೀನಿ ಅಂತ ಒಂದು ಕೇಸ್ಗೆ ಸಿಗಾಕೊಂಡು ಅವರೆಲ್ಲ ಜೈಲೆಲ್ಲ ಅನುಭವಿಸಿ ಬಂದ್ರು, ಅದೆಲ್ಲ ನಿಮಗ್ ಕೂಡ ಗೊತ್ತಿದೆ. ಹಾಗಾಗಿ ಇವರು ದುಡ್ಡಿಗೆ ಆಸೆ ಪಡ್ತಾರೆ, ಇವರು ಬಡವರು ಅನ್ನೋ ರೀತಿ ಫೀಲ್ ಅಲ್ಲಿ ನೀವು ಅದನ್ ಮಾಡ್ಬೇಕು ಇದನ್ ಮಾಡ್ಬೇಕು ಅಂತ ಒತ್ತಡಗಳನ್ನ ಹೇರಿದ್ರು. ಎಸ್, ನೀವೆಲ್ರೂ ಕೂಡ ನೋಡಿದ್ರಿ. ಆದ್ರೆ ಈ ಚೈತ್ರಾ ಕುಂದಾಪುರ ಅವರಿಗೆ ಸಪೋರ್ಟ್ ಮಾಡಿದ್ದು ನಮ್ಮ lawyer jagadeesh ಅವರು. ಜಗದೀಶ್ ಅವರು ಎಲ್ಲದಕ್ಕೂ ಮೂಗ್ ತೋರಿಸ್ತಾ ಇದ್ರು. ಇವತ್ತಿನ ಎಪಿಸೋಡ್ ಅಲ್ಲಿ ನೀವು ನೋಡ್ಬೋದಾಗಿತ್ತು, ಮೊಟ್ಟ ಮೊದಲನೇ ದಿನದ ಎಪಿಸೋಡ್ ಅಲ್ಲಿ. ಏ ಚೈತ್ರ ಅವರು ಸರಿಯಾಗಿ ಕ್ಲೀನ್ ಮಾಡಿಲ್ಲ, ನಾನ್ ಮಾಡ್ತೀನಿ ಅಂತ ಏನ್ ಟಾಯ್ಲೆಟ್ ತೊಳೆಯೋದೇನು, ಆಮೇಲೆ ವಾಶ್ ಬೇಸನ್ ತೊಳೆಯೋದೇನು ಎಲ್ಲವನ್ನು ಮಾಡ್ತಾ ಇದ್ರು. ಆದ್ರೆ ಅದೇ ಸ್ವರ್ಗದ ನಿವಾಸಿಗಳು ಜಗದೀಶ್ ಅವರನ್ನ, lawyer jagadeesh ಅವರನ್ನ ತರಾಟೆಗೆ ತಗೊಳ್ತಾ ಇದ್ರು. ಸರ್ ನೀವು ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾ ಇದ್ದೀರಾ, ಯಾಕೆ ಸರ್ ನೀವು ತೊಳಿತಾ ಇದ್ದೀರಾ, chaitra kundapur ಅವರು ತೊಳಿಬೇಕಾಗಿತ್ತು ಅಂದ್ರೆ ನಮ್ಮ lawyer jagadeesh ಅವ್ರು ಮಾತ್ರ ಇಲ್ಲ ರೀ, ಅವ್ರಿಗೆ ಬ್ರಷ್ ಇರ್ಲಿಲ್ಲ, ಅವ್ರಿಗೆ ತೊಳೆಯೋಕ್ ಬಂದಿಲ್ಲ, ಅದ್ ನೋಡಿ ಗಬ್ಬೊಡಿತಾ ಇದೆ, ನಾನ್ ತೊಳಿತೀನಿ ಅಂತ ಎಲ್ಲದಕ್ಕೂ ಮೂಗ್ ತೋರಿಸ್ತಾ ಇದ್ರು. ಎಸ್, ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ರು ಅಂತ ಕೊನೆಗೆ ರಿವೀಲ್ ಮಾಡ್ತಾರೆ. ಯಾಕೆಂದ್ರೆ ಈ ಸ್ವರ್ಗದ ನಿವಾಸಿಗಳು ಎಲ್ರು ಕೂಡ ಜಗದೀಶ್ ಅವರ ವಿರುದ್ಧವಾಗಿ ನಿಂತು ಬಿಡ್ತಾರೆ. ನೀವು ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ರಿ, ಸ್ವರ್ಗದ ನಿವಾಸಿಗಳು ಕೆಲಸ ಮಾಡುವಷ್ಟಿಲ್ಲ, ನೀವು ನೀವೇ ಕೆಲಸಗಳನ್ನ ಮಾಡಿದ್ರಿ ಅಂತ ಎಲ್ರು ತರಾಟೆಗೆ ತಗೋಬಿಡ್ತಾರೆ lawyer jagadeesh ಅವ್ರನ್ನ. lawyer jagadeesh ಅವ್ರು ರಿವೀಲ್ ಮಾಡ್ತಾರೆ ಕೊನೆಗೆ ಏನು ಅಂತಂದ್ರೆ, chaitra kundapur ಅವ್ರು ಇದಾರಲ್ವಾ, ಅವ್ರದೇ ಆದ ಒಂದು ಫ್ಯಾನ್ಸ್ ಸಿಕ್ಕಾಪಟ್ಟೆ ಜನ ಇದ್ದಾರೆ ಅವರಿಗೆ ಹೊರಗಡೆ, ನಿಮಗ್ ಗೊತ್ತಿಲ್ಲ. ಅವ್ರನ್ನ ನೀವು ಒಬ್ಬ ಕೆಲಸದವರಾಗಿ ಅವರ ತೇಜೋವಧೆ ಮಾಡ್ತಾ ಇದಾರೆ, ವ್ಯಕ್ತಿತ್ವದ ತೇಜೋವಧೆ ಮಾಡ್ತಾ ಇದ್ದೀರಾ, ಹಂಗ್ ಮಾಡ್ಬಾರ್ದು, ಅದಕ್ಕೆ ನಾನು ನಾನು ಸಪೋರ್ಟ್ ಮಾಡುವ ರೀತಿ ಮಾಡಿದೆ ಅನ್ನುವಂಥದ್ದನ್ನ ಕೊನೆಯಲ್ಲಿ ರಿವೀಲ್ ಮಾಡ್ತಾರೆ ನಮ್ಮ ಜಗದೀಶ್ ಅವರು. ಆದ್ರೆ ಅಲ್ಲಿ ಒಂದು ದೊಡ್ಡ ವಾದನೆ ನಡೀತದೆ, ವಾದ ವಿವಾದ ರೀತಿ ದೊಡ್ಡದಾಗಿ ನಡೀತದೆ. ಏನು ನಮ್ಮ lawyer jagadeesh ಅವರಾಗಿರ್ಬೋದು, ಸ್ವರ್ಗದ ನಿವಾಸಿಗಳಾಗಿರ್ಬೋದು, ಸ್ವರ್ಗದ ನಿವಾಸಿಗಳಿಗೆ ಫೈಟ್ ಆಗುತ್ತೆ ಅಲ್ಲಿ. ಎಸ್, ಇದಾದ ನಂತರ lawyer jagadeesh ಅವರು ಕೂಡ ಸ್ವಲ್ಪ ಮಣಿತಾರೆ, ಮತ್ತೆ ಇಲ್ಲ ನಾನ್ ಮಾಡಿದ್ದೆ ಸರಿ ಅಂತಾರೆ, ಮತ್ತೆ ಇನ್ನು ಇನ್ ಕೆಲವರು ಇಲ್ಲ ನೀವು ಮಾಡಿದ ತಪ್ಪು ಅಂತಾರೆ. ಸ್ವಲ್ಪ ಹಿಂಗ್ ಕೂಲ್ ಆಗೋದು, ಮೇಲ್ ಬರೋದು ನಡೀತಾನೆ ಇರುತ್ತೆ. ಎಸ್, ಇದಾದ ನಂತರ ಆಕ್ಚುಲಿ ಈ ವಾರದ ಒಬ್ಬ ಸ್ಪರ್ಧಾಳುವನ್ನ ಹೊರಗಡೆ, ಮನೆಯಿಂದ ಹೊರಗಡೆ ಹಾಕೋಕೆ ಆಯ್ಕೆ ಮಾಡ್ಬೇಕು. ನೋಡೋಣ ಮುಂದೆ ಏನ್ ನಡೆಯುತ್ತೆ. ನಿಮ್ಗೇನ್ ಅನಿಸ್ತಾ ಇದೆ ಈ ಒಂದು ಕಾರ್ಯಕ್ರಮದ ಬಗ್ಗೆ, ಇವತ್ತಿನ ಎಪಿಸೋಡ್ ಬಗ್ಗೆ ಕಮೆಂಟ್ ಮಾಡಿ.